ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ರೆಸಿಪಿ ಅಂದರೆ ಇದು ಡ್ರೈ ಫಿಶಿಂದ ಮಾಡುವಂಥ ಒಂದು ಸಖತ್ತಾದ ರೆಸಿಪಿ. ಇದೇ ಮೀನು ಅಂತ ಅಲ್ಲ, ನೀವು ಯಾವ ಮೀನಾದರೂ ತಗೊಳ್ಳಿ. ಹಾಗೆ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುವಂತಹ ಈ ಒಂದು ಬಾಂಬಿಲ್ ಫಿಶ್ ಅಂತೇಳಿ ಕರೀತಾರೆ. ಈ ಮೀನನ್ನು ನಾನು ತಗೊಂಡಿದ್ದೇನೆ. ಈ ಮೀನಿಗೆ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಉಪ್ಪನ್ನು ಹಾಕ್ಕೊಂಡು ಒಣಸಿಲ್ಲ, ಹಾಗೆ ಡ್ರೈ ಮಾಡಿಕೊಂಡು ಇಟ್ಟಿದ್ದುದು. ಈ ಮೀನನ್ನು ನಾನು ಈ ಗ್ರೇವಿಗೆ ಚಲೋ ಆಗುತ್ತೆ ಅಂತ ಹೇಳ್ಕೊಂಡು ತಂದಿದ್ದೇನೆ. ಹಾಗೆ ಈ ಮೀನಿನ ನಾನು ಏನು ಮಾಡ್ತೇನೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಇದನ್ನು ಒಂದ್ಸಲ ನಾನು ನೀರು ಹಾಕ್ಕೊಂಡು ತೊಳ್ಕೊಂಡು, ಆನಂತರ ಇನ್ನೊಂದು ಗ್ಲಾಸ್ ನೀರು ಹಾಕ್ಕೊಂಡು ಹಾಗೆ ಅದನ್ನು ಸ್ವಲ್ಪ ಹೊತ್ತಿನ ತನಕ ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ಹಾಗೆ ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು 5 ನಿಮಿಷದ ನಂತರ ಯಾವ ರೀತಿ ಆಗಿದೆ ಅಂಥೇಳಿ. ಆ ನಂತರ ಇದರ ಒಂದು ಗ್ರೇವಿ ಸಲುವಾಗಿ ಮೊದಲಿಗೆ ನಾನು ಒಂದು ಕಾವಲಿ ಮೇಲೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಬೇಕಾದಷ್ಟು ಈರುಳ್ಳಿಯನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಸ್ವಲ್ಪ ಹುರ್ಕೊಂಡ ನಂತರ ನಾನು ಏನು ಮಾಡ್ತೇನೆ, ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ 2 ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೇನೆ. ಹಸಿಮೆಣಸಿನ್ಕಾಯಿ ಇದೆಯಲ್ಲ, ಅದರ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಟೊಮೆಟೊ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಜಾಸ್ತಿಯಾಗಿ ಸೇರಿಸ್ಕೊಳ್ಬೇಡಿ, ಯಾಕಂತೇಳಿ ಮುಂದೆ ಹೇಳ್ತೀನಿ. ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪಿಗೆ ಮೀನಿನ ಅಂಶ ಇದ್ದರೆ ನೀವು ಉಪ್ಪನ್ನು ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಕ್ಕೊಳ್ಳೋದಿದ್ರೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ಇಲ್ಲಿ ನಾನು ನೆನೆಸಿಟ್ಕೊಂಡಿದ್ದಂಥ ಒಂದು ಮೀನನ್ನು ನೀರು ಸಮೇತವಾಗಿ ಹಾಕಿದ್ದೇನೆ. ಹಾಗೆ ಅದರ ಮೇಲೆ ಹಳದಿ ಪೌಡ್ರ್ ಹಾಕ್ಕೊಂಡಿದ್ದೇನೆ. ಹಾಗೆ ಬೇಕಾದಷ್ಟು ಖಾರ ಪೌಡ್ರ್ ಕೂಡ ನಾನು ಹಾಕ್ಕೊಂಡಿದ್ದೇನೆ. ಆನಂತರ ಅದಕ್ಕೆ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಹೇಳಿದ್ದು ನಾನು ಮುಂಚೆ ಟೊಮೆಟೊ ಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಬೇಡಿ ಅಂಥೇಳಿ. ಆನಂತರ ಅದಕ್ಕೆ ಬೇಕಾದಷ್ಟು ನಾನು ನೀರನ್ನು ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ನಾನು ಕುದಿಸ್ತಾ ಇದ್ದೇನೆ. ಈ ನೀರಿದೆಯಲ್ಲ, ಚೆನ್ನಾಗಿ ಆವಿ ಆಗಬೇಕು. ಆ ನಂತರ ನಾನು ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ಅದು ದಪ್ಪ ಆದ ನಂತರ ಗ್ರೇವಿ ಅದರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕ್ಕೊಂಡು ಏನು ಮಾಡ್ತಾ ಇದ್ದೀನಿ, ಒಂದು 7 ನಿಮಿಷಗಳ ಕಾಲ ಬೇಯಿಸ್ತಾ ಇದ್ದೇನೆ. ನೋಡಬಹುದು ಯಾವ ಥರ ಕಲರ್ ಬಂದಿದೆ. ಹಾಗೆ ಇದು ಡ್ರೈ ಫಿಶ್ ರೆಸಿಪಿ ಅಂಥೇಳಿ ಯಾರಿಗೂ ಗೊತ್ತಾಗಲ್ಲ. ಯಾಕೆಂತ ಹೇಳಿದ್ರೆ ಈ ಮೀನು ಕೂಡ ನೋಡ್ಬೋದು ಎಷ್ಟು ಸಾಫ್ಟಾಗಿ, ಹಸಿ ಮೀನು ತಗೊಳ್ತೀವಲ್ಲ ಅದೇ ಥರ ಇದರ ಕ್ವಾಲಿಟಿ ಬಂದಿದೆ ನೋಡ್ಬೋದು. ಹಾಗೆ ಇದೇ ಮೀನು ಅಂತಲ್ಲ, ನೀವು ಯಾವ ಮೀನನ್ನಾದರೂ ತಗೊಳ್ಳಿ, ಆದರೆ ಉಪ್ಪು ಹಾಕುವಾಗ ಸ್ವಲ್ಪ ಲಕ್ಷ್ಯ ಕೊಟ್ಕೊಂಡು ಹಾಕಿ. ಯಾಕೆ ಅಂತ ಹೇಳಿದ್ರೆ ಒಬ್ಬೊಬ್ರು ಉಪ್ಪು ಹಾಕೊಂಡು ಒಣಗಿಸ್ತಾರೆ, ಒಬ್ಬೊಬ್ಬರೇನೋ ಒಂದೊಂದು ಮೀನಿಗೆ ಉಪ್ಪು ಹಾಕದೆ ಒಣಗಿಸ್ತಾರೆ. ಇಲ್ಲಿ ನಾನು ಉಪ್ಪು ಹಾಕದೆ ಮೀನನ್ನು ತಗೊಂಡಿದ್ದೇನೆ. ಹಾಗೆ ಇದು ಎಲ್ಲದಕ್ಕೂ ಕೂಡ ಅನ್ನಕ್ಕೆ ತುಂಬ ಸಖತ್ತಾಗಿ ಮ್ಯಾಚ್ ಆಗುತ್ತೆ. ಹಾಗೆ ಇದೇ ಥರ ಒಂದು ರೆಸಿಪಿನ ನೀವು ಮಾಡ್ಕೊಳ್ಳಿ, ತಿಂತಾ ಇರಿ ಅಂತ ಹೇಳ್ತಾ, ಇವತ್ತಿನ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. ಬಾಯ್.